ಕಾಲೇಜುಗಳಿದೆ. ಅಂತಹ ಕಾಲೇಜುಗಳಲ್ಲಿ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ಶಿಕ್ಷಣ ಸಂಸ್ಥೆ ಹಲವಾರು ಸಂದರ್ಭದಲ್ಲಿ ಒಂದು ನ್ಯಾಕ್ ಪ್ರಕ್ರಿಯೆಗೆ ಒಳಪಟ್ಟು, ಪ್ರಸ್ತುತ ಇತ್ತೀಚೆಗೆ ನ್ಯಾಕಲ್ಲಿ ಬಿ ಗ್ರೇಡ್, ಬಿ ಮಾನ್ಯತೆಯನ್ನು ಪಡ್ಕೊಂಡು, ಇವತ್ತು ಇಡೀ ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯಲ್ಲೇ ಹೆಚ್ಚು ಉತ್ತಮವಾಗಿ ಶೈಕ್ಷಣಿಕ ಚಟುವಟಿಕೆಗಳನ್ನು ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಲ್ಲಿ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಂಸ್ಥೆನೂ ಒಂದಾಗಿದೆ. ಹಾಗಾಗಿ ಈ ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ವರ್ಷನ ವರ್ಷದ ಪ್ರಥಮ ಪದವಿಗಳ ದಾಖಲಾತಿ ಪ್ರಕ್ರಿಯೆಗಳು ಪ್ರಾರಂಭವಾಗಿದೆ. ಈ ಒಂದು ದಾಖಲಾತಿ ಪ್ರಕ್ರಿಯೆಗಳು ಪ್ರಮುಖವಾಗಿ ಪ್ರಥಮ ಪದವಿಗೆ ಸಂಬಂಧಪಟ್ಟಂತೆ B A, B S C, B Com, B C A ಹಾಗೂ ಸ್ನಾತಕೋತ್ತರ ವಿಭಾಗದಲ್ಲಿ ಎಂ ಕಾಮ್ ಪದವಿಗಳನ್ನು ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಈ ಒಂದು ಸಂಸ್ಥೆಯಲ್ಲಿ ಹಲವಾರು ಜನ ನುರಿತ ಅಧ್ಯಾಪಕ ಮಿತ್ರರು ಇದ್ದಾರೆ. ಪಿ ಎಚ್ ಡಿ ಮಾಡ್ಕೊಂಡಿದ್ದಾರೆ, ಡಾಕ್ಟ್ರೇಟ್ ಮಾಡ್ಕೊಂಡಿದ್ದಾರೆ, ಎಂ ಫಿಲ್ ಮಾಡ್ಕೊಂಡಿದ್ದಾರೆ. K SET, N E T, U G C ಥರ ಅನೇಕ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥವ್ರು. ಜೊತೆಗೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಬೇರೆ ಬೇರೆ ಕಾಲೇಜುಗಳಲ್ಲಿ ಕರ್ತವ್ಯ ನಿರ್ವಹಿಸಿ ಹೆಚ್ಚು ಅನುಭವವನ್ನು ಪಡ್ಕೊಳ್ತಿ ಪಡ್ಕೊಂಡಿರ್ತಕ್ಕಂಥ ಒಂದು ಅಧ್ಯಾಪಕ ವೃಂದ ಇದೆ. ಬೋಧಕೇತರ ಸಿಬ್ಬಂದಿ ವರ್ಗದವರಿದ್ದಾರೆ. ಜೊತೆಗೆ ನಮ್ಮ ಕಾಲೇಜಲ್ಲಿ ಯಾವುದೇ ಖಾಸಗಿ ಕಾಲೇಜಿಗೆ ಕಡಿಮೆ ಇಲ್ಲದ ರೀತಿಯಲ್ಲಿ ಎಲ್ಲ ಮೂಲಭೂತ ಸೌಲಭ್ಯಗಳಿದೆ. ತರಗತಿಗಳ ಕೊಠಡಿಗಳಾಗಿರ್ಬೋದು, ಕ್ಯಾಂಟೀನ್ ವ್ಯವಸ್ಥೆ ಇದೆ, ಪ್ರಯೋಗಾಲಯ ಇದೆ, ಜೂಮ್ ವ್ಯವ ವ್ಯವಸ್ಥೆ ಇದೆ. ಜೊತೆಗೆ ನಮ್ಮ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೆ ಉತ್ತಮವಾದಂತಹ ಎರಡು ರಂಗಮಂದಿರಗಳಿದೆ. ಒಂದು ಓಪನ್ ಆಡಿಟೋರಿಯಂ, ಮತ್ತೊಂದು ಕ್ಲೋಸ್ ಆಡಿಟೋರಿಯಂ ಇದೆ. ಪ್ರಯೋಗಾಲಯಗಳಿದೆ, ಕಂಪ್ಯೂಟರ್ ಲ್ಯಾಬ್ ಇದೆ. ಇಷ್ಟೆಲ್ಲ ಒಳ್ಳೆಯ ಸುಸಜ್ಜಿತ ಮೂಲಭೂತ ಸೌಲಭ್ಯಗಳನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಕಾಲೇಜಿಗೆ ಹೆಚ್ಚಿನ ಒಂದು ವಿದ್ಯಾರ್ಥಿಗಳು ದಾಖಲಾಗಿ, ಈ ಒಂದು ಸರ್ಕಾರಿ ಕಾಲೇಜಿನಲ್ಲಿ ಶುಲ್ಕ ಅತಿ ಕಡಿಮೆ ಇರ್ತದೆ. ಈಗ ಉದಾಹರಣೆ ಬಿ ಸಿ ಎಗೆ ಸಂಬಂಧಪಟ್ಟಂತೆ ಹೇಳೋದಾದರೆ, ಕಳೆದ ವರ್ಷ ನಾವು ಪ್ರಾರಂಭ ಮಾಡಿದ್ದೀವಿ. ಬೇರೆ ಖಾಸಗಿ ಕಾಲೇಜುಗಳಲ್ಲಿ ಸುಮಾರು ಎಪ್ಪತ್ತು ಸಾವಿರದಿಂದ ಎರಡು ಎರಡು ಲಕ್ಷದವರೆಗೂ ಪ್ರವೇಶ ಪ್ರವೇಶಾತಿ ಶುಲ್ಕ ಇರ್ತದೆ. ಆದರೆ ನಮ್ಮಲ್ಲಿ ಕೇವಲ ಹದಿನೈದು ಹದಿನಾ ಹದಿನಾಲ್ಕರಿಂದ ಹದಿನೈದು ಸಾವಿರ ಅಷ್ಟೇ ಇದೆ ಒಂದು ವರ್ಷಕ್ಕೆ. ಹಾಗಾಗಿ ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ, ಬಡ ಮಕ್ಕಳಿಗೆ, ಎಲ್ಲ ವರ್ಗದ ಮಕ್ಕಳಿಗೆ ನಮ್ಮ ಈ ಒಂದು ಸಂಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಬಳಸ್ಕೊಂಡು ಅವರ ಒಂದು ಜೀವನವನ್ನು ಉತ್ತಮಪಡಿಸ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ತಮ್ಮ ಮೂಲಕ ಈ ಒಂದು ಸುದ್ದಿಯನ್ನು ಇಡೀ ನಮ್ಮ ತಾಲೂಕಿನಾದ್ಯಂತ ತಾವು ಪ್ರಸಾರ ಮಾಡುವ ಮೂಲಕ ನಮ್ಮ ಒಂದು ಕಾಲೇಜಲ್ಲಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಬಳಸ್ಕೋಬೋದು. ಜೊತೆಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ರೀತಿಯಾದಂಥ ವಿದ್ಯಾರ್ಥಿ ವೇತನ ಸಹ ಸಿಗ್ತಾ ಇದೆ. ಜೊತೆಗೆ ಯಾರಿಗೆ ದೂರದಿಂದ ಓಡಾಡೋದಕ್ಕೆ ಕಷ್ಟ ಆಗ್ತಂಥ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯಗಳು ಸಹ ಇದೆ. ಇದರ ಜೊತೆಗೆ ವಿಶೇಷವಾಗಿ ನಾವು ನಮ್ಮ ಈ ಒಂದು ಸರ್ಕಾರಿ ಪ್ರಥಮ ದರ್ಜೆ ಶಿಡ್ಲಘಟ್ಟದಲ್ಲಿ ಇವತ್ತಿನ ಒಂದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ವಿದ್ಯಾರ್ಥಿಗಳು ಯಾವುದೇ ಒಂದು ಹುದ್ದೆಗೆ ಹೋಗ್ಬೇಕಂದ್ರೆ ಸ್ಪರ್ಧಾತ್ಮಕ ಒಂದು ಜ್ಞಾನ ಬೇಕಾಗ್ತದೆ. ಎಲ್ಲ ವಿಷಯಗಳಲ್ಲಿ ಏನು ಜ್ಞಾನವನ್ನು ಬೇಕಾಗ್ತದೆ. ಆ ಜ್ಞಾನವನ್ನು ಹೆಚ್ಚಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ವಿಶೇಷವಾಗಿ ವಿಶೇಷ ತರಗತಿಗಳನ್ನು ನಮ್ಮ ಅಧ್ಯಾಪಕ ಮಿತ್ರರ ಮೂಲಕ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಮುಖವಾಗಿ S D A, F D A, police constable ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಕೆ ಎ ಎಸ್ ಮತ್ತು I A ಎಸ್ಗೆ ಪೂರಕವಾದಂತಹ ಮಾಹಿತಿಯನ್ನು ನೀಡ್ತಕ್ಕಂಥ ತರಗತಿಗಳನ್ನು ನಾವು ಪ್ರಾರಂಭ ಮಾಡಿದ್ವಿ. ಇದಕ್ಕೆ ಪೂರಕವಾಗಿ ನಮ್ಮ ಇತ್ತೀಚೆಗೆ ಒಂದು ಸುಸಜ್ಜಿತವಾದಂಥ ಕ್ಯಾಂಟೀನನ್ನು ಸಹ ಉಪಹಾರ ಗೃಹವನ್ನು ಪ್ರಾರಂಭ ಮಾಡಿದ್ವಿ. ಈ ಥರದ ಮುಖ್ಯ ಮುಖ್ಯ ಉದ್ದೇಶ ಏನಂತಂದರೆ, ಹಲವಾರು ವಿದ್ಯಾರ್ಥಿಗಳು ದೂರದ ಹಳ್ಳಿಗಳಿಂದ ಬರ್ತಾರೆ. ಬೆಳಗ್ಗೆ ಬಂದರೆ ಅವರು ಮನೆಗೆ ಹೋಗ್ತಕ್ಕಂಥದ್ದು ಸಾಯಂಕಾಲ ಮೂರು ನಾಲ್ಕು ಗಂಟೆ ಆಗ್ತದೆ. ಹಾಗಾಗಿ ಅವರಿಗೆ ಸ್ವಲ್ಪ ರಿಯಾಯಿತಿ ದರದಲ್ಲಿ ತಿಂಡಿಯನ್ನು, ಉಪಹಾರವನ್ನು ನೀಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಜೊತೆಗೆ ಒಂದು ಒಳ್ಳೆಯ ಎಲ್ಲ ಸೌಲಭ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಸರ್ಕಾರಿ ಶಿಕ್ಷಣ ಸಂಸ್ಥೆ ಇದೆ. ಈ ಸಂಸ್ಥೆಯನ್ನು ಉಪಯೋಗಿಸ್ಕೊಂಡು ಇವತ್ತು ಅವರ ಜೀವನವನ್ನು ಉತ್ತಮಗೊಳಿಸ್ಕೋಬೇಕು. ಜೊತೆಗೆ ಸಮಾಜಕ್ಕೆ ಒಳ್ಳೆಯ ಒಂದು ಸಂದೇಶವನ್ನು ನೀಡ್ತಕ್ಕಂಥ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಪ್ರಯತ್ನ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶಾಸಕರೇನಿದ್ದಾರೆ, ಅವರು ಹಿಂದೆ ಕಾಲೇಜಿಗೆ ಭೇಟಿ ಕೊಟ್ಟಾಗ ಈ ಒಂದು ವಿದ್ಯಾರ್ಥಿಗಳ ದಾಖಲಾತಿ ಸಂಖ್ಯೆಯನ್ನು ದ್ವಿಗುಣಗೊಳಿಸಬೇಕು, ಆ ನಿಟ್ಟಿನಲ್ಲಿ ನಮ್ಮ ಸಹಕಾರ ಸಂಪೂರ್ಣವಾಗಿರ್ತ ಸಂಪೂರ್ಣ ಸಹಕಾರ ಇರ್ತ ಅಂತ ಹೇಳಿದರು. ಅದೇ ನಿಟ್ಟಿನಲ್ಲಿ ಮಾನ್ಯ ನಮ್ಮ ಉನ್ನತ ಇಲಾಖೆಯ ಸಚಿವರು ಹಾಗೂ ನಮ್ಮ ಕಾಲೇಜು ಅಭಿವೃದ್ಧಿಯ ಅಧ್ಯಕ್ಷರಾದ ಮಾನ್ಯ ಶಾಸಕರು ಇಬ್ಬರು ಏನು ಮಹನೀಯರು ಮಾನ್ಯರು ನಮ್ಮ ಕಾಲೇಜಿಗೆ ಈ ಈಗಾಗಲೇ ಮೂರು ಕೋಟಿಗಳ ಅನುದಾನವನ್ನು ಬಿಡುಗಡೆಗೊಳಿಸಿದ್ದಾರೆ. ಪ್ರಮುಖವಾಗಿ ಇನ್ನೂ ಕಾಲೇಜಲ್ಲಿ ಕೆಲವೊಂದು ಕಟ್ಟಡ ತರಗತಿಗಳು ದುರಸ್ತಿ ಅಥವಾ ಸ್ವಲ್ಪ ರಿನೋವೇಷನ್ ನವೀಕರಣ ಮಾಡಬೇಕಾಗಿದೆ. ವಿದ್ಯುತ್ ಶಕ್ತಿಯನ್ನು ನವೀಕರಣ ಮಾಡಬೇಕಾಗಿದೆ. ಜೊತೆ ಕಾಲೇಜಿನ ಕಾಂಪೌಂಡ್ ವ್ಯವಸ್ಥೆಯನ್ನು ಉತ್ತಮಗೊಳಿಸಬೇಕಾಗ್ತಾಯಿದೆ. ಜೊತೆಗೆ ಇನ್ನು ಈ ಒಂದು ಮಕ್ಕಳಿಗೆ ಇರ್ತಕ್ಕಂಥ ಶೌಚಾಲಯಗಳು ಮತ್ತು ರೆಸ್ಟ್ ರೂಮ್ಸ್ ಇದೆ, ಅದನ್ನು ಉನ್ನತೀಕರಣಗೊಳಿಸ್ತಕ್ಕಂಥ ಕೆಲಸ. ಜೊತೆಗೆ ಎಲ್ಲ ಕ್ಲಾಸ್ ರೂಮ್ಸಲ್ಲೂ ನಮ್ಮ ಏನು ಫ್ಲೋರಿಂಗ್ ಏನಿದೆ ಆ ಫ್ಲೋರಿಂಗನ್ನು ತೆಗೆದು ಗ್ರಾನೈಟ್, ಒಳ್ಳೆಯ ರೀತಿಯಾದಂಥ ಒಂದು ಗ್ರಾನೈಟ್ ಹಾಕ್ತಕ್ಕಂಥದ್ದು. ಜೊತೆಗೆ ಇನ್ನು ಹಲವಾರು ವಿಧವಾದಂತಹ ನವೀಕರಣ ಕಾರ್ಯ ಇನ್ನೇನು ಈ ಚುನಾವಣೆ ಪ್ರ ಅದು ಕೋಡ್ ಆಫ್ ಕಂಡಕ್ಟ್ ಮುಗಿದ ನಂತರ ಪ್ರಾರಂಭವಾಗ್ತದೆ. ಜೊತೆಗೆ ಇತ್ತೀಚೆಗೆ ನಮ್ಮ ಈ ಒಂದು ಕಾಲೇಜು NAACಅಲ್ಲಿ ಬಿ ಶ್ರೇಣಿಯನ್ನು ಪಡ್ಕೊಂಡಿರೋದ್ರಿಂದ ಬಿ ಶ್ರೇಣಿ ಬಿ ಬಿ ಶ್ರೇಣಿಯನ್ನು ಪಡ್ಕೊಂಡಿರೋದ್ರಿಂದ ನಮಗೆ ಪಿ ಎಂ ಉಷಾ ಸ್ಕೀಮ್ ಅಂತಕ್ಕಂಥ ಒಂದು ಕೇಂದ್ರದ ಒಂದು ಸರ್ಕಾರದ ಒಂದು ಅನುದಾನದ ಅಡಿಯಲ್ಲಿ ಸುಮಾರು ಐದು ಕೋಟಿಗಳನ್ನು ನಾವು ನಿರೀಕ್ಷೆ ಮಾಡ್ತಿದ್ದೀವಿ. ಅದು ಯಾವುದೇ ಸಂದರ್ಭದಲ್ಲಿ ಬಂದಾಗ ಅದನ್ನು ಪ್ರತ್ಯೇಕವಾಗಿ ಒಂದು ಸ್ನಾತಕೋತ್ತರ ಕೇಂದ್ರ ನಿರ್ಮಾಣ ಮಾಡೋದಕ್ಕೆ ಅದನ್ನು ಬಳಸ್ಕೋಬೇಕು ಅಂತ ನಮ್ಮ ಅಧ್ಯಾಪಕ ಮಿತ್ರರು ಮತ್ತು ಮಾನ್ಯ ಕಾಲೇಜು ಸಮಿತಿ ಅಭಿ ಅಭಿವೃದ್ಧಿ ಅಧ್ಯಕ್ಷರ ಒಂದು ಅಭಿಪ್ರಾಯ ಆಗಿದೆ. ಹಾಗಾಗಿ ಅವರು ಏನು ಪ್ರವೇಶಾತಿ ಸಂದರ್ಭದಲ್ಲಿ ಶುಲ್ಕವನ್ನು ಪಾವತಿ ಮಾಡ್ತಾರೆ, ಆ ಎಲ್ಲ ಸಂಪೂರ್ಣವಾದಂಥ ಶುಲ್ಕ ಮತ್ತು ಅವರಿಗೆ ಮರುಪಾವತಿ ಆಗ್ತದೆ ಮರುಪಾವತಿ ಆಗ್ತದೆ. ಅವರಿಗೆ ಸ್ಕಾಲರ್ಶಿಪ್ ಮೂಲಕ ಮತ್ತು ರಿಯಂಬರ್ಸ್ಮೆಂಟ್ ಅಂತಕ್ಕಂಥ ಒಂದು ಸ್ಕೀಮ್ ಮೂಲಕ ಒಂದು ಸಂಪೂರ್ಣ ಅವರು ಕಟ್ಟಿರ್ತಕ್ಕಂಥ ಎಲ್ಲ ಶುಲ್ಕ ಅವರ ಅಕೌಂಟಿಗೆ ಜಮಾ ಆಗ್ತದೆ. ಇದು ಒಂದು ಒಳ್ಳೆಯ ಅವಕಾಶ. ಜೊತೆಗೆ ನಮ್ಮಲ್ಲಿ ಉತ್ತಮವಾದಂತಹ ಗ್ರಂಥಾಲಯ ಇದೆ, ಬಹಳಷ್ಟು ಪುಸ್ತಕಗಳನ್ನು ಒಳಗೊಂಡಿರ್ತಕ್ಕಂಥ, ಜೊತೆಗೆ ಮ್ಯಾಗಝಿನ್ಸನ್ನು ನಾವು ಇತ್ತೀಚೆಗೂ ಸಹ I A S K A S ವಿದ್ಯಾರ್ಥಿಗಳು ನೆಕ್ಸ್ಟು ಫ್ಯೂಚರ್ ಏನು ಅವ್ರಿಗೆ ಯೂಸ್ ಆಗಬೇಕು ಆ ಒಂದು ದೃಷ್ಟಿಯಲ್ಲಿ ನಾವು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಇತಿಹಾಸ ಆಗಿರ್ಬೋದು, ಭೂಗೋಳ ಆಗಿರ್ಬೋದು, ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ಪೆಷಲ್ ಬುಕ್ಸನ್ನು ನಾವು ಇವತ್ತು ಲೈಬ್ರರಿಗೆ ನಾವು ತಂದು ಅದನ್ನು ಸ್ಟೋರ್ ಮಾಡ್ತಿದ್ವಿ. ಅದನ್ನು ವಿದ್ಯಾರ್ಥಿಗಳ ಒಂದು ಇದಕ್ಕೆ ಬಳಕೆಗೆ ನಾವು ಕೊಡ್ತಿದ್ದೀವಿ. ಹಾಗಾಗಿ ಎಲ್ಲ ರೀತಿಯಲ್ಲೂ ಈ ಒಂದು ಸಂಸ್ಥೆಗೆ ಬಂದಂತಹ ವಿದ್ಯಾರ್ಥಿಗಳು ಬೇರೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಬೇಕಾದ್ರೆ ಪೂರ್ವ ತಯಾರಿಯನ್ನು ಇಲ್ಲೇ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಪೂರಕವಾಗಿ ನಮ್ಮ ಅಧ್ಯಾಪಕ ಮಿತ್ರರು ಸಹ ತರಗತಿಗಳಾದ ನಂತರ ಮಧ್ಯಾಹ್ನ ನಂತರ ವಿಶೇಷ ತರಗತಿಗಳನ್ನು ತಗೊಳ್ತಾ ಇದ್ದಾರೆ. ಪ್ರಮುಖವಾಗಿ S D A, F D A, P D O ಇದಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರ್ಸನ್ನು ಪ್ರಿಪೇರ್ ಮಾಡಿದ್ದಾರೆ. ಆ ಕ್ವಶನ್ ಪೇಪರ್ಸನ್ನು ಕೊಡ್ತಕ್ಕಂಥದ್ದು, ಅದನ್ನು ಸಾಲ್ವ್ ಮಾಡಿಸ್ತಕ್ಕಂಥದ್ದು, ಜೊತೆಗೆ ಕ್ಲಾಸ್ ಮಾಡ್ತಕ್ಕಂಥದ್ದು. ಪ್ರಮುಖವಾಗಿ ಈಗ ನಮ್ಮಲ್ಲಿ I C T class rooms ಇದೆ, ಎಲ್ಲ ಕಡೆ I C T class rooms ಇದೆ. ಏನು ಪ್ರಮುಖವಾಗಿ ಆನ್ಲೈನ್ ಮೂಲಕ, ಯೂಟ್ಯೂಬ್ ಮೂಲಕ ತರಗತಿಗಳನ್ನು ಅವರಿಗೆ ಮಾಹಿತಿಯನ್ನು ನೀಡ್ತಕ್ಕಂಥದ್ದು. ಕೆಲವು ಕಿರುಚಿತ್ರಗಳನ್ನು ಸಹ ನಾವು ತೋರಿಸ್ತೀವಿ. ಏನು ಕೆಲವು ಲ್ಯಾಂಗ್ವೇಜಸ್ ಸಂಬಂಧಪಟ್ಟಂತೆ, ಕನ್ನಡ ಮತ್ತು ಆಂಗ್ಲ ಭಾಷೆಗೆ ಸಂಬಂಧಪಟ್ಟಂತೆ ನಾಟಕಗಳು ಈ ಥರ ಏನು ಬರ್ತವೆ ಅವುಗಳನ್ನು ನಾವು ಇದರಲ್ಲಿ ತೋರಿಸ್ತೀವಿ. ಡಿಸ್ಪ್ಲೇ ಮಾಡಿ ಸಿನಿಮಾ ಸ ಏನು ಬರ್ತದೆ ಕಿರುಚಿತ್ರಗಳನ್ನು ತೋರಿಸುವ ಮೂಲಕ ಮಕ್ಕಳಲ್ಲಿ ಮತ್ತಷ್ಟು ಜ್ಞಾನವನ್ನು ಹೆಚ್ಚಿಸ್ತಕ್ಕಂಥದ್ದು, ಉನ್ನತ ಶಿಕ್ಷಣ ಬಗ್ಗೆ ಹೆಚ್ಚಿನ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಕೆಲಸ ನಾವು ಮಾಡಿದ್ದೀವಿ. ಹಾಗಾಗಿ ಎಲ್ಲ ದೃಷ್ಟಿಕೋನಗಳನ್ನು ಆಯಾಮ ಆಯಾಮಗಳನ್ನು ತಗೊಂಡಾಗ ಯಾವುದೇ ಖಾಸಗಿ ಸಂಸ್ಥೆಗೆ ಕಡಿಮೆ ಇಲ್ಲದ ರೀತಿ ಇನ್ನೂ ಹೆಚ್ಚಿನ ರೀತಿ ನಾವಿವತ್ತು ವಿದ್ಯಾರ್ಥಿಗಳನ್ನು ಸಿದ್ಧಗೊಳಿಸೋದಕ್ಕೆ ನಾವು ಎಲ್ಲ ರೀತಿಯಂಥ ಪ್ರಯತ್ನಗಳನ್ನು ಇವತ್ತು ತಗೊಳ್ತಾ ಇದ್ದೀವಿ. ಅದಕ್ಕೆ ನಮ್ಮ ಶಿಕ್ಷಣ ಇಲಾಖೆಯ ಸಚಿವರಾಗಿರ್ಬೋದು, ಶಿಕ್ಷಣ ಇಲಾಖೆಯ ನಮ್ಮ ಆಯುಕ್ತರು ಮತ್ತು ಉನ್ನತಾಧಿಕಾರಿಗಳು ಸಹ ನಮಗೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಅವರ ಆಶಯ ಏನಿದೆ, ಈ ಒಂದು ಸಂಸ್ಥೆಯನ್ನು ಇನ್ನೂ ಅಭಿವೃದ್ಧಿಪಡಿಸಬೇಕು. ಇನ್ನೂ ಪ್ರಮುಖವಾಗಿ ಸ್ನಾತಕೋತ್ತರ ವಿಭಾಗದಲ್ಲಿ M A history, economics, political science ಸಬ್ಜೆಕ್ಟ್ಸನ್ನು ತರಬೇಕು. ಜೊತೆಗೆ ಎಮ್ ಎಸ್ ಸಿಯಲ್ಲಿ ಫಿಸಿಕ್ಸು, ಮ್ಯಾಥಮೆಟಿಕ್ಸನ್ನು ನಾವು ಮುಂದಿನ ದಿನಗಳಲ್ಲಿ ತರಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ. ಇನ್ನೂ ಮುಂದುವರೆದು ನಮ್ಮ ಒಂದು ಇನ್ನೊಂದು ಆಸೆ ಇದೆ, ಪತ್ರಿಕೋದ್ಯಮ ಅಂತಕ್ಕಂಥ ಒಂದು ವಿಷಯ ಇದೆ ವಿಷಯ ಇದೆ ಜರ್ನಲಿಸಮ್ ಅಂತ. ಈಗಾಗಲೇ ದೇವನಹಳ್ಳಿಯಲ್ಲಿ ನಾನು ಕೆಲಸ ಮಾಡಿದಾಗ ವಿ ಪಿ ಜಿ ಅಂತ ಕೋರ್ಸ್ ಪ್ರಾರಂಭ ಮಾಡಿದ್ವಿ. ಇಂಗ್ಲೀಷು, ಪೊಲಿಟಿಕಲ್ ಸೈನ್ಸು, ಜರ್ನಲಿಸಮ್ ಈ ಮೂರು ಕಾಂಬಿನೇಷನಲ್ಲಿ ಒಂದು ಕೋರ್ಸ್ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಇದೆ. ಖಂಡಿತ ಹೆಚ್ಚಿನ ಸಂಖ್ಯೆಯಲ್ಲಿ ಆಸಕ್ತಿ ಇರ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಬಂದರೆ ಖಂಡಿತ ನಾವು ಈ ಒಂದು ಕೋರ್ಸನ್ನು ಸಹ ಮಾಡ್ತೀವಿ. ಈಗಾಗಲೇ ನಮ್ಮಲ್ಲಿ ಕಳೆದ ವರ್ಷ ಬಿ ಸಿ ಎ ಮಾಡಿದ್ದೀವಿ, ಒಳ್ಳೆಯ ದಾಖಲಾತಿ ಆಗ್ತಿದೆ. ಜೊತೆಗೆ ಆಪ್ಷನಲ್ ಕನ್ನಡ ಅಂತಕ್ಕಂಥ ಒಂದು ಸಬ್ಜೆಕ್ಟನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ, ಅದಕ್ಕೂ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ರೀತಿಯಾದಂತಹ ಪದವಿ ಕೋರ್ಸುಗಳು ಜೊತೆಗೆ ಸ್ನಾತಕೋತ್ತರ ಕೋರ್ಸ್ಗಳನ್ನು ನಾವು ಪ್ರಾರಂಭ ಮಾಡಿ ಇಡೀ ನಮ್ಮ ಶಿಕ್ಷಣ ಇಲಾಖೆಯಲ್ಲೇ ಇನ್ನೂ ಒಳ್ಳೆಯ ಸ್ಥಾನಮಾನವನ್ನು ಈ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಶಿಡ್ಲಘಟ್ಟಗೆ ತಂದುಕೊಡಬೇಕು ಅಂತಕ್ಕಂಥದ್ದು ನಮ್ಮ ಎಲ್ಲ ಅಧ್ಯಾಪಕ ಮಿತ್ರರ ಒಂದು ಆಶಯ ಆಗಿದೆ. ಆಶಯಕ್ಕೆ ತಮ್ಮೆಲ್ಲರ ಪತ್ರಿಕಾ ಮಾಧ್ಯಮ ಮಿತ್ರರು ಎಲ್ಲರ ಸಹಕಾರವನ್ನು ನಾವು ಕೋರ್ತಾ ಇದ್ವಿ. ಹಾಗಾಗಿ ಇಷ್ಟು ಅಂಶಗಳನ್ನು.